ಕನ್ನಡ Varnamale. ಹಿಂದಿನ ಸಂಚಿಕೆಗಳಲ್ಲಿ ವರ್ಣಮಾಲೆಯಲ್ಲಿನ ವಿಭಾಗಗಳನ್ನು ಪರಿಚಯ ಮಾಡಿಕೊಂಡ್ವಿ. ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು ಅಂಥೇಳಿ. ಇವತ್ತಿನ ಸಂಚಿಕೆಯಲ್ಲಿ ವರ್ಗಗಳು ಎಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಿ 5 ಅಕ್ಷರಗಳ ಒಂದು ಗುಂಪು. ಕ, ಖ, ಗ, ಘ, ಜ್ಞ. ಈ 5 ಅಕ್ಷರಗಳನ್ನು ನಾವು ಒಂದು ವರ್ಗ ಅಂಥೇಳಿ ತಿಳ್ಕೊಳ್ಳೋಣ. ಈ ವರ್ಗದ ಮೊದಲನೆಯ ಅಕ್ಷರ ಕ ಆಗಿದೆ. ಆದ್ದರಿಂದ ಈ ಸಾಲಿಗೆ ಅಥವಾ ಈ ವರ್ಗಕ್ಕೆ ಅಥವಾ ಈ ಗುಂಪಿಗೆ ನಾವು ಕ ವರ್ಗ ಅಂಥೇಳಿ ಕರಿತೇವೆ. ಕ, ಖ, ಗ, ಘ, ಜ್ಞ ಈ 5 ಅಕ್ಷರಗಳ ಗುಂಪನ್ನು ನಾವು ಮೊದಲನೆಯ ಅಕ್ಷರ ಕ ಹೆಸರಿನಿಂದ ಕ ವರ್ಗ ಅಂಥೇಳಿ ಕರಿತೇವೆ. ಕ ಮತ್ತು ಗಗಳನ್ನು ನಾವು ಅಲ್ಪಪ್ರಾಣ ಅಂತೇವೆ. ಹಾಗೆಯೇ ಖ ಮತ್ತು ಘವನ್ನು ಮಹಾಪ್ರಾಣ ಅಂಥೇಳಿ ಕರಿತೇವೆ. ಜ್ಞ ಅನುನಾಸಿಕ. ಹಾಗೆಯೇ ಎರಡನೆಯ ಸಾಲನ್ನು ಗಮನಿಸೋಣ. ಈ 5 ಅಕ್ಷರಗಳಲ್ಲಿ ಚ ಮೊದಲನೆಯ ಅಕ್ಷರ ಆಗಿರೋದ್ರಿಂದ ಚ ವರ್ಗ ಅಥವಾ ಚ ಅಕ್ಷರಗಳ ಗುಂಪು ಅಂಥೇಳಿ ನಾವು ಕರಿತೇವೆ. ಚ, ಛ, ಜ, ಝ, ಜ್ಞ. ಚ ಮತ್ತು ಜಗಳು ಅಲ್ಪ ಪ್ರಾಣಗಳಾದರೆ ಛ ಮತ್ತು ಝಗಳು ಮಹಾಪ್ರಾಣಗಳು. ಜ್ಞ ಅನುನಾಸಿಕ ಆಗಿದೆ. ಎರಡನೆಯ ಸಾಲಿನ ಮೊದಲನೇ ಅಕ್ಷರ ಚ ಆಗಿರೋದ್ರಿಂದ ಚ ವರ್ಗ ಅಂಥೇಳಿ ನಾವು ಕರಿತೇವೆ. ಈಗ ಈ ಎರಡು ವರ್ಗಗಳ ಪರಿಚಯ ನೀವು ಮಾಡಿಕೊಂಡಿದ್ದೀರಿ, ಕ ವರ್ಗ ಮತ್ತು ಚ ವರ್ಗಗಳನ್ನು. ಮುಂದಿನ ಸಂಚಿಕೆಯಲ್ಲಿ ಉಳಿದ ವರ್ಗಗಳ ಪರಿಚಯವನ್ನು ಮಾಡಿಕೊಳ್ಳೋಣ.